Hi, welcome back to my channel Lucky Tiffins. ಇಂದಿನ ಅಡುಗೆ ಅನ್ನದ ಪಾಯಸ. ಮೊದಲಿಗೆ ಒಂದು ಬೌಲ್ ಅಕ್ಕಿಯನ್ನು ಒಂದು ಪಾತ್ರೆಯಲ್ಲಿ ಚೆನ್ನಾಗಿ ಹಾಕ್ಕೊಂಡು ತೊಳ್ಕೊಳ್ಳಿ. ರೇಷನ್ ಅಕ್ಕಿ ಆದರೆ 3 ಸಲ ತೊಳೆದುಕೊಳ್ಳಿ. ಇವಾಗ ಅದಕ್ಕೆ 1-2 ಬಟ್ಲು ನೀರು ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಕುಕ್ಕರಲ್ಲಾದರೆ 2 ವಿಷಲ್ ಮಾಡಿಕೊಳ್ಳಿ. ನೋಡಿ, ಇವಾಗ ಅನ್ನ ಬೆಂದಿದೆ. ಮುಕ್ಕಾಲು ಬೆಂದರೆ ಸಾಕು. ನಂತರ ಒಂದು ಬೌಲ್ ಗಟ್ಟಿ ಹಾಲನ್ನು ಹಾಕ್ಕೊಳ್ಳಿ. ಹೆಚ್ಚು ಬೇಕಂದ್ರೂ ಇನ್ನೊಂದು ಅರ್ಧ ಬೌಲು ಹಾಲು ಹಾಕ್ಕೋಬೋದು. ಈಗ ಒಂದು ಬಟ್ಟಲು ಸಕ್ಕರೆಯನ್ನು ಹಾಕ್ಕೊಳ್ಳಿ. ಎಲ್ಲವೂ ಸಮ ಪ್ರಮಾಣದಲ್ಲಿ ಹಾಕ್ಕೋಬೇಕು. ನೋಡಿ, ಇವಾಗ ಆಗಿದೆ. ಸ್ವಲ್ಪ ಹೊತ್ತು ಮುಚ್ಚಿಕ್ಕಿ. ಇವಾಗ ಸ್ವಲ್ಪ ಒಣಶುಂಠಿ ಪುಡಿನ ಹಾಕ್ಕೊಳ್ಳಿ ಮತ್ತು ಏಲಕ್ಕಿ ಪುಡಿನ 1 ಸ್ಪೂನ್ ಹಾಕ್ಕೊಳ್ಳಿ. ಚೆನ್ನಾಗಿ ಕುದಿಸ್ಕೊಳ್ಳಿ. ಈಗ ಸ್ವಲ್ಪ ಹೊತ್ತು ತೆಗೆದಿಡಿ. ನಂತರ ಇನ್ನೊಂದು ಪ್ಯಾನಲ್ಲಿ ಒಂದೆರಡು ಸ್ಪೂನ್ ತುಪ್ಪನ ಹಾಕ್ಕೊಳ್ಳಿ. ಅದಕ್ಕೆ ಒಂದು ಇಡೀ ಗೋಡಂಬಿ ಹಾಗೂ ಒಂದು ಇಡೀ ದ್ರಾಕ್ಷಿಯನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ. ಗೋಲ್ಡನ್ ಬ್ರೌನ್ ಬಣ್ಣ ಬರಬೇಕು. ನೋಡಿ, ನಿಧಾನವಾಗಿ ಫ್ರೈ ಮಾಡಿಕೊಳ್ಳಿ. ಈಗ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದನ್ನು ಬೇಯಿಸಿದ ಅನ್ನದ ಪಾಯಸಕ್ಕೆ ಹಾಕ್ಕೊಳ್ಳಿ. ನೋಡಿ, ಅದು ಚೆನ್ನಾಗಿ ಬೆಂದಿದೆ. ನೀವು ಬೇಕಂದರೆ ಒಂದು ಸ್ಪೂನ್ ಕಾರ್ನ್ಫ್ಲೋರ್ ಕೂಡ ಕಲಸಿ ಹಾಕ್ಕೊಳ್ಳಿ, ಇನ್ನೂ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೊಬ್ಬರಿ ತುರಿ ಇದ್ದರೂ ಕೂಡ ಹಾಕೋಬೋದು.
ಒಂದೆರಡು ನಿಮಿಷ ಕಡಿಮೆ ಫ್ಲೇಮ್ನಲ್ಲಿ ಬಿಟ್ಟರೆ ಇವಾಗ ಅನ್ನದ ಪಾಯಸ ರೆಡಿ. ನಮ್ಮ ಚಾನಲ್ ಇಷ್ಟವಾದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.